ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಇವತ್ತು ಸಂಘ ಬಹಳಷ್ಟು ಬೇರೆ ರೀತಿಯಲ್ಲಿ ತಗೊಂಡೋಗ್ತಾ ಇತ್ತು. ಅದನ್ನ ಮತ್ತೆ ಪುನಶ್ಚೇತನಗೊಳಿಸ್ಬೇಕಂತ ಹೇಳಿ ನಾನು ಬಹುಶಃ ಆಗ ಶಾಸಕನಾಗಿರ್ಲಿಲ್ಲ. ಆವಾಗ ಒಂದು ಚುನಾವಣೆ ಬಂದಾಗ ಎಲ್ಲರೂ ಈ ಒಂದು ವ್ಯವಸ್ಥೆನ ಒಂದು ರೀತಿ ಹತೋಟಿಗೆ ತರಬೇಕು ಮತ್ತು ಇಲ್ಲಿರ್ತಕ್ಕಂಥ ರೈತರಿಗೆ ಒಂದು ಒಳ್ಳೆ ರೀತಿಯಾದ ಒಂದು ಈ ಒಂದು ಹಾಲು ಉತ್ಪಾದಕ ಸಂಘನ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಅವರೊಂದು ತೀರ್ಮಾನ ತಗೊಂಡು ಜನ ಆಶೀರ್ವಾದ ಮಾಡಿ ಅದರಲ್ಲಿ ಕೃಷ್ಣಮೂರ್ತಿ ಅವ್ರನ್ನ ನಾವು ಪ್ರಥಮವಾಗಿ ಅವ್ರನ್ನ ನೀವೇ ಮುಂದುವರಿಸಿ ಅಂತ ಹೇಳಿ ಅಧ್ಯಕ್ಷನ್ ಮಾಡಿ ಅಲ್ಲಿಂದ ಇಲ್ಲಿ ತನಕ ಏನು ಸಂಘ ಒಂದು ತಳಮಟ್ಟದಲ್ಲಿತ್ತೋ ಅದನ್ನ ಮೇಲೆತ್ತುವಂತ ಕೆಲಸ ಮಾಡಿದ್ದಾರೆ. ಮತ್ತೆ ಎಲ್ಲ ರೈತರಿಗೆ ಪಾರದರ್ಶಕವಾಗಿ ಅವ್ರಿಗೇನು ಹಣ ಸಂದಾಯ ಬೇಕೋ ಅದನ್ನ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಇಲ್ವಾ? ಸೊ ಅದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಪಿ ಜಿ ಪಾಳ್ಯ ಬಹಳಷ್ಟು ಒಂದು ದೊಡ್ಡ ಗ್ರಾಮ ನಮ್ಮ ತಾಲೂಕಲ್ಲಿ. ಹೆಚ್ಚು ಇಲ್ಲಿ ರೈತಾಪಿ ರೈ ಎಲ್ಲ ನೂರಕ್ಕೂ ನೂರು ರೈತರೇ ಇರ್ತಕ್ಕಂಥದ್ದು. ಇನ್ನು ಉಳಿದಂಥವ್ರು ಒಂದಷ್ಟೆಲ್ಲ ಈಗ ಬೇರೆ ಯುವಕರೆಲ್ಲ ಒಕ್ಕಲೋಗಿರ್ತಕ್ಕಂಥದ್ದು ಇದೆ. ಬಟ್ ರೈತರು ಉಳಿದಂತ ಇರ್ತಕ್ಕಂಥ ರೈತರಿಗೆ ಒಂದು ಇವತ್ತೇನು ಬಹುಶಃ ನಾವೆಲ್ಲ ಹಿರಿಯ ಅನ್ನೋ ತಾಲೂಕಿನಲ್ಲಿ ಇವತ್ತು ನಮಗೆ ಎಲ್ಲೂ ಸಹ ಒಂದು ಕಾರ್ಖಾನೆ ಇಲ್ಲ. ಇವತ್ತು ಈ ಹೈನುಗಾರಿಕೆನೇ ಒಂದು ದೊಡ್ಡ ಕಾರ್ಖಾನೆ. ಇದರಿಂದನೇ ಒಂದಷ್ಟೆಲ್ಲ ಇವತ್ತು ರೈತರ ಮಕ್ಕಳು, ರೈತರ ಒಂದು ಇವತ್ತು ಅವರ ಒಂದು ಹೈನುಗಾರಿಕೆಯಿಂದ ಅವರ ಒಂದು ಮಕ್ಕಳನ್ನ ದಿನ ಏನು ನಿತ್ಯ ಒಂದು ಹಣ ಒಂದು ನೋಡ್ತಕ್ಕಂಥ ಒಂದು ಏಕೈಕ ಉದ್ಯೋಗ ಅಂತಂದ್ರೆ ಇದು ಹೈನುಗಾರಿಕೆ. ಅವರಿಗೆ ದಿನಬಳಕೆಗೆ ಮತ್ತೆ ದಿನನಿತ್ಯ ಒಂದು ಜೀವನ ಸಾಗಿಸ್ಲಿಕ್ಕೆ ತಕ್ಷಣ ಹಣ ಸಿಗತಕ್ಕಂಥ ಒಂದು ಸಂಸ್ಥೆ ಇದು. ಅಂತ ಒಂದು ಸಂಸ್ಥೆ ಇವತ್ತು ಆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಇರ್ಬೋದು ಮತ್ತೆ ಪ್ರತಿಯೊಂದು ಅವರ ಒಂದು ಏಳಿಗೆಗೆ ಶ್ರಮಪಟ್ಟು ಬಹಳಷ್ಟು ಕಷ್ಟಪಟ್ಟು ಇವತ್ತು ಇದನ್ನ ಹಾಕ್ತಾ ಇದೆ. ಆ ಹಾಲು ತಂದು ಹಾಕಿ ಅದನ್ನ ನಿರ್ವಹಣೆ ಮಾಡುವಂತವ್ರಿಗೆ ಗೊತ್ತು ಅದರ ಕಷ್ಟ ಏನು ಅಂತ. ಆ ತಂದೆ ತಾಯಿಯಂದಿರು ಮತ್ತೆ ಆ ಮಕ್ಕಳು ಸಹ ಇವತ್ತು ತಂದೆ ತಾಯಿಗಳು ಕೈ ಜೋಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇದು ಆಗ್ತಾ ಇದೆ. ಇದಕ್ಕೆ ಇನ್ನಷ್ಟು ಪ್ರೋತ್ಸಾಹ ಕೊಡ್ತಕ್ಕಂಥದಕ್ಕೆ ಬಹುಶಃ ನಾನು ಕೇಳ್ತಾ ಇದ್ದೆ ಪ್ರಸಾದ್ ಅವ್ರನ್ನ, ಬೇರೆಲ್ಲ ಇಲಾಖೆಗಳಲ್ಲೂ ನಾನು ಪ್ರತಿಯೊಂದನ್ನು ನಾನು ಫಾಲೋಅಪ್ ಮಾಡ್ತಾ ಇದ್ದೇನೆ. ಬಟ್ ನಿಮ್ಮಲ್ಲಿ ಇನ್ನೂ ಯಾವುದೇ ರೀತಿಯಾದ ಒಂದು ಒಂದು ಕಾರ್ಯಕ್ರಮ ಆಗಿಲ್ಲ. ಒಂದು ನನಗೆ ಸಂಪೂರ್ಣ ಒಂದು ಮಾಹಿತಿ ಮತ್ತೆ ಇನ್ನಷ್ಟು ಅದಕ್ಕೆ ಎತ್ತರಕ್ಕೆ ತಗೊಂಡೋಗ್ಲಿಕ್ಕೆ ಏನೆಲ್ಲ ಸಹಕಾರ ಕೊಡೋದಕ್ಕೆ ಅದಾಗೋದಕ್ಕೆ ನೀವು ಒಂದು ಮೀಟಿಂಗ್ ಆಗ್ಲೇಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೆ. ಬಹುಶಃ ಎಂ ಡಿ ಅವರಂತ ರಾಜ್ಕುಮಾರ್ ಅವರು ಸಹ ಕರೆದಿದ್ದಾರೆ ನನ್ನ, ಬಟ್ ನನ್ನ ಕಾರ್ಯನಿಮಿತ್ತದಿಂದ ಹೋಗ್ಲಿಕ್ಕಾಗಿಲ್ಲ. ಬಟ್ ಆದಷ್ಟು ಬೇಗ ಚಾಮುಲ್ನ ಒಂದು ಸಂಸ್ಥೆಗೆ ಭೇಟಿ ಕೊಟ್ಟು ಅಲ್ಲಿ ಇನ್ನಷ್ಟು ಅವರ ಒಂದು ಏನು ಹಾಲು ಉತ್ಪಾದನೆ ಆಗಿ ಅದು ನಮ್ಮ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅದಕ್ಕೆ ಸಹಕಾರ ಸಿಗೋ ನಿಟ್ಟಿನಲ್ಲಿ ನನ್ನ ಒಂದು ಪ್ರೋತ್ಸಾಹನ ಸದಾ ನಾನು ಅವ್ರ ಜೊತೆಯಲ್ಲಿ ಇರ್ತೇನೆ ಅನ್ನೋ ಮಾತನ್ನ ಸಂದ- ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದು ಏಕೆಂದ್ರೆ ಇದು ಪಕ್ಕದ ರಾಜ್ಯಗಳಿಗೆ ಇದು ನಮ್ಮ ರಾಜ್ಯ ಒಂದು ಮಾದರಿಯಾಗಿ ಹೈನುಗಾರಿಕೆಯಲ್ಲಿದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇದು ಬೆಳಿಬೇಕು, ಬೆಳೆದು ಇನ್ನಷ್ಟು ಅದು ಇದಕ್ಕೆ ಬೇಕಾದಂತ ಒಂದು ಸಲಕರಣೆಗಳನ್ನು ನಾವು ಒದಗಿಸ್ತಕ್ಕಂಥ ಕೆಲಸ ಅದಾಗಬೇಕು. ಈ ಭಾಗದ ರೈತರಿಗೆ ಮುಖ್ಯವಾಗಿ ರೈ ನೀರು ಮತ್ತೆ ಕರೆಂಟು ಏನು ಬೆಳೆ ಬೆಳಿಲಿಕ್ಕೆ ಬೇಕು, ಅದೇ ರೀತಿ ಇದು ಸಹ ಒಂದು ಅದು ಅವರಿಗೆ ಒಂದು ಸಹಕಾರ ಆಗುವಂತ ವಿಚಾರ. ಅದಕ್ಕೆ ಒತ್ತು ಕೊಟ್ಟು ಅದಕ್ಕೆ ಹೆಚ್ಚು ಸಮಯವನ್ನು ಮೀಸಲಿಟ್ಟು ಅದಕ್ಕೆ ಏನೆಲ್ಲ ಅನುಕೂಲಗಳು ಮಾಡ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಮಾ- ಒಂದು ಪ್ರಯತ್ನಗಳಾಗ್ತಾ ಇದ್ದಾವೆ. ಬಹುಶಃ ಅದು ಈಗೆಲ್ಲ ಒಂದು ಪ್ಲಾನಿಂಗ್ ಸ್ಟೇಜ್ ಅಲ್ಲಿ ಇದೆ. ಮುಂದೆ ನೀವು ಆದಷ್ಟು ಅದನ್ನ ಕಾರ್ಯರೂಪಕ್ಕೆ ಖಂಡಿತವಾಗ್ಲೂ ಬರುತ್ತೆ. ಅದಕ್ಕೆ ಎಲ್ಲಾ ತರದ ಒಂದು ವ್ಯವಸ್ಥೆಯನ್ನ ಒಂದು ವ್ಯವಸ್ಥಿತವಾಗಿ ಎಲ್ಲ ಅಧಿಕಾರಿಗಳ ಜೊತೆ ಮತ್ತೆ ಸರ್ಕಾರದ ಮಟ್ಟದಲ್ಲಿ ಅದನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಬಹಳಷ್ಟು ಸಮಯನ ಅದು ಕೊಟ್ಟು ಆ ಕೆಲಸನ ನಾವು ಮಾಡ್ತಾ ಇದ್ದೇವೆ. ಆ ಕಾರಣದಿಂದ ಇವತ್ತು ಏನು ಉಳಿದಂತ ಕೆಲಸಗಳು ಆಗಿಲ್ವೋ ಆ ಕೆಲಸಗಳು ಮಾಡ್ಲಿಕ್ಕೆ ಇವತ್ತು ನನಗೊಂದು ಅವಕಾಶ ಕೊಟ್ಟಿದ್ದೀರಾ. ಆ ಕೆಲಸ ಮಾಡೇ ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ಏನಿವಾಗ ಈಗ ತಾನೇ ಒಂದು ಅಷ್ಟು ಪ್ರಾಸ್ತಾವಿಕವಾಗಿ ರಾಜ್ಕುಮಾರ್ ಅವ್ರು ಹೇಳಿದಾಗೆ ಹೇಳ್ತಾ ಇದ್ರು, ಒಕ್ಕೂಟದಿಂದ ನಮ್ಮ ಹಾಲು ಏನು ಇವತ್ತು ಕೊಡ್ತಕ್ಕಂಥ ಏನ್ ರೈತರಿದ್ದಾರೆ ಅವರ ಮಕ್ಕಳು ಮತ್ತೆ ಅವ್ರಿಗೆ ಏನೆಲ್ಲ ಒಕ್ಕೂಟ ಇವತ್ತು ಅವ್ರಿಗೆ ಒಂದು ಸಹಕಾರವಾಗಿ ನಿಂತಿದೆ ಅಂತ ಹೇಳಿ ಹೇಳ್ತಾ ಇದ್ರು. ಒಂದು ಮುಖ್ಯ ಕಾರಣ ಈ ಒಂದು ಪಿ ಜಿ ಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಮಿತ್ತ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕಂಥ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ಒಕ್ಕೂಟ ಹಾಲು.